ನಮಸ್ತೆ ಕರ್ನಾಟಕ, ನಾನು ಪೂರ್ಣಿಮಾ ಗುರುಮೂರ್ತಿ. ಇವತ್ತು ನಮ್ಮೂರಲ್ಲಿ ಹಬ್ಬ ಇತ್ತು, ರಂಗದ ಹಬ್ಬ ಅಂತ ಅದರ ಹೆಸರು. ಹದಿನೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ. ಈ ಹಬ್ಬ ದೊಡ್ಡ ಕುಂಚೆವು ಮತ್ತು ದೊಡ್ಡ ಕುಂಚೆವು ಕೊಪ್ಪಲು ಎರಡೂ ಗ್ರಾಮಕ್ಕೆ ಸೇರಿದ್ದು. ವರ್ಷಕ್ಕೊಂದ್ಸಲ ನಡೆಯೋ ಈ ಹಬ್ಬಕ್ಕೆ ಬೇರೆ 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 ಊರಿಂದನೂ ಬರ್ತಾರೆ ಪೂಜೆ ಮಾಡ್ಸೋಕ್ಕೆ ಅಂತ. ಚೌಡೇಶ್ವರಿ ಗ್ರಾಮ ದೇವತೆಯೂ ಹೌದು ಮತ್ತು ಶಕ್ತಿ ದೇವತೆಯೂ ಹೌದು ದೊಡ್ಡ ಕುಂಚೆವಿಗೆ ಮತ್ತು ದೊಡ್ಡ ಕುಂಚೆವು ಕೊಪ್ಪಲಿಗೂ, ಎರಡೂ ಗ್ರಾಮಗಳಿಗೂ ಅಧಿದೇವತೆ ಅಂತಲೇ ಹೇಳ್ಬೋದು. ಚೌಡೇಶ್ವರನ ಕೊಂಚೆವಿಂದ ದೊಡ್ಡ ಕುಂಚೆವಿಂದ ದೊಡ್ಡ ಕುಂಚೆ ಕೊಪ್ಪಲಿಗೆ ಈ ಥರ ಬೆಳ್ಳಿ ರಥದಲ್ಲಿ ತಂದಿದ್ದರು. ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಅಲಂಕಾರನೂ ಮಾಡಿದರು. ಸೋಮೆ ದೇವರು, ಈ ಸೋಮೆ ದೇವ್ರ ಜೊತೆ ಮಕ್ಕಳಿಗೆ ಆಟ ಆಡಬೇಕು ಅಂದರೆ ತುಂಬ ಇಷ್ಟ. ಅವರು ಬೆತ್ತ ಹಿಡ್ಕೊಂಡಿರ್ತಾರೆ, ಅವ್ರು ಆ ಕಡೆ ಈ ಕಡೆ ಬಡ್ದಾಡಿದ್ರೆ ಕೆಲವು ಮಕ್ಕಳಿಗೆ ಏಟಾಗುತ್ತೆ, ಅದಕ್ಕೆ ಮಕ್ಕಳು ಓಡಾಡ್ತಾಯಿದ್ರು. ಮಕ್ಕಳಿಗೆ ಈ ಸೋಮೆ ದೇವ್ರ ಕಂಡ್ರೆ ಒಂಥರ ಪ್ರೀತಿ ಭಕ್ತಿ ಎರಡು. ಈ ಕ್ಲಿಪ್ಪಿಂಗ್ಸ್ ಎಲ್ಲ ಬಂದ್ಬಿಟ್ಟು ಇದು ದೊಡ್ಡ ಕುಂಚೆ ಗ್ರಾಮದ್ದು. ಈ ಜೋಕರ್ ಗೊಂಬೆ ನೋಡಿದ್ರಂತೂ ಮಕ್ಳಿಗೆ ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ. ನನಗೂ ತುಂಬ ಖುಷಿ ಆಯಿತು ಇದು ನೋಡಿ. ನಮ್ಮ ಹುಡುಗರು ಇಬ್ಬರು ನೋಡಿ ಇದ್ರ ಜೊತೆ ಫೋಟೋ ಎಲ್ಲ ತೆಗೆಸ್ಕೊಂಡ್ರು. ನೋಡಿ ಅದೆಷ್ಟು ಚೆನ್ನಾಗಿ ನೋಡ್ತಾ ಇದಲ್ವಾ. ಇದೆಲ್ಲ ದೊಡ್ಡ ಕುಂಚೆಯಲ್ಲಿ ನಡೆದಂಥ ಉತ್ಸವದ ಕ್ಲಿಪ್ಪಿಂಗ್ಸ್ ಇವೆಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಬೊಂಬೆಗಳು. ಮಕ್ಕಳು ಇದನ್ನು ನೋಡೋಕ್ಕೆ ಅಂತಲೇ ಸುಮಾರು ಹನ್ನೆರಡುವರೆಯಿಂದ ಸುಮಾರು ಎರಡು ಗಂಟೆನೇ ಆಗಿತ್ತು ಇದು ಅಲ್ಲಿ ದೇವಸ್ಥಾನ ಬಿಟ್ಟು ಮುಂದೆ ಬರೋ ಅಷ್ಟರಲ್ಲಿ. ಎಲ್ಲ ಮಕ್ಕಳು ಎದ್ದಿದ್ರು, ಇದನ್ನು ನೋಡೋಕ್ಕೋಸ್ಕರನೇ ಎದ್ದಿದ್ರು. ನಮ್ಮ ಎರಡು ಊರಲ್ಲಿ ನಡೆಯೋ ಊರ ಹಬ್ಬಕ್ಕೆ ಎಲ್ಲ ಊರಿಂದನೂ ಜನಗಳು ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಇದಕ್ಕೆ ಪಲ್ಲಕ್ಕಿ ಅಂತ ಹೇಳ್ತಾರೆ. ಇದು ಊರಲ್ಲೆಲ್ಲ ಮೆರವಣಿಗೆ ಮಾಡ್ತಾರೆ. ದೇವ್ರ ಪಲ್ಲಕ್ಕಿನ ಈ ಬೆಳ್ಳಿ ರಥದಲ್ಲಿ ಕೊಪ್ಪಳ ಗ್ರಾಮಕ್ಕೆ ತಂದು ತಗೊಬಂದಿದ್ರು. ಕೊಪ್ಪಳು ಅಂದರೆ ಇದು ನಮ್ಮೂರು. ದೇವ್ರು ನೋಡೋಕ್ಕಂತೂ ತುಂಬ ಖುಷಿಯಾಗುತ್ತೆ. ನೋಡ್ತಾಯಿದ್ರೆ ನೋಡ್ಬೇಕು ನೋಡಬೇಕು ಅಂತಲೇ ಅನ್ನಿಸ್ತಾಯಿತ್ತು. ನಮ್ಮ ಅತ್ತಿಗೆ ಸೀರೆನ ತಂದಿದ್ರು, ಅದನ್ನು ಹಾಕ್ತಾಯಿದ್ದಾರೆ ನೋಡಿ. ಈ ಸೀರೆನ ಕಳಶದ ಕಳಶ ಇರುತ್ತಲ್ಲ ಅದ್ರ ಮೇಲ್ಭಾಗ ಹಾಕ್ತಾರೆ, ಬಟ್ ಅದು ಕಾಣಲ್ಲ, ಅಲ್ಲಿ ಹೂವೆಲ್ಲ ಹಾಕ್ತಾರಲ್ಲ ಅದರಿಂದ ಮುಚ್ಚೋಗುತ್ತೆ. ಚೌಡೇಶ್ವರಿ ಪೂಜೆ ಅಂತೂ ಇವರು ತುಂಬ ಚೆನ್ನಾಗಿ ಅವಾಗಿನ ಕಾಲದಿಂದನೂ ಇವರೇ ಮಾಡೋದು, ತುಂಬ ಚೆನ್ನಾಗಿ ಮಾಡ್ತಾರೆ. ಪ್ರೀತಿ ಭಕ್ತಿ ನಿಜವಾಗ್ಲೂ ಇವ್ರ ಥರ ದೇವ್ರ ಪೂಜೆ ಮಾಡೋದು ತುಂಬ ಚೆನ್ನಾಗಿ ಮಾಡ್ತಾರೆ ಮಾತ್ರ. ನಿಜವಾಗ್ಲೂ ಇದಕ್ಕೆ ಅವ್ರಿಗೆ ಒಂದು ಸೆಲ್ಯೂಟ್ ಹೇಳಲೇಬೇಕು. ನೀವೆಲ್ಲರೂ ನಮ್ಮೂರ ಜಾತ್ರೆನ ಮತ್ತು ಈ ಥರ ದೇವ್ರ ಉತ್ಸವಗಳನ್ನು ತುಂಬ ನೋಡಲಿ, ಇಷ್ಟಪಡಲಿ ಅಂತಲೇ ಈ ವಿಡಿಯೋನ ಅಪ್ಲೋಡ್ ಮಾಡಿದ್ದೀವಿ. ನೋಡಿ, ವಿಡಿಯೋನ ಸ್ಕಿಪ್ ಮಾಡಿಬಿಡಿ, ಪೂರ್ತಿ ನೋಡಿ. ದೇವ್ರ ಕೃಪೆಗೆ ನೀವು ಪ್ರ ಪಾತ್ರರಾಗಿ ಅಂತ ಹೇಳ್ತೀನಿ. ಈ ಹಬ್ಬಕ್ಕೆ ಯಾರು ಬಂದಿಲ್ಲೋ ಅವ್ರಿಗೂ ಉಪಯೋಗ ಆಗುತ್ತೆ, ಇದನ್ನು ನೋಡಿ ಖುಷಿ ಆಗುತ್ತೆ ಅಂತ ಅಪ್ಲೋಡ್ ಮಾಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲಲ್ಲಿ ಒಂದೇ ಥರ ವೀಡಿಯೋಸ್ನ ಅಪ್ಲೋಡ್ ಮಾಡಿ ನಾನು ನಿಮಗೆ ಬೋರ್ ಮಾಡಲ್ಲ, ಎಲ್ಲ ಥರದ ವೀಡಿಯೋಸ್ನೂ ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ. ಇದು ಚೌಡೇಶ್ವರಿ ದೇವಸ್ಥಾನ ಬಂದುಬಿಟ್ಟು ಇತ್ತೀಚೆಗಷ್ಟೇ ಇದನ್ನು ದೇವಸ್ಥಾನ ಕಟ್ಟಿಸಿದ್ದು ಇದನ್ನು. ಇದು ಇತ್ತೀಚೆಗೆ ಒಂದು ಮೂರು ವರ್ಷ ಆಯ್ತು ಅನಿಸುತ್ತೆ ಇದು ಇನಾಗ್ರೇಷನ್ ಆಗಿ. ಹೊಸ ದೇವಸ್ಥಾನ ತುಂಬ ಚೆನ್ನಾಗಿ ಮಾಡಿದ್ದಾರೆ. ದೇವರು ಅಂತೂ ಎದ್ದು ಬರ್ತಾ ಇದೆ ಅನ್ನೋಷ್ಟು ಕಳೆ ಮುಖದಲ್ಲಿ. ಯಾಕೆ ಅಂದರೆ ದೇವರಿಗೆ ಈ ವರ್ಷ ಒಡವೆಗಳನ್ನು ಮಾಡಿಸಾಕಿದ್ದಾರೆ ನಮ್ಮೂರು ಹುಡುಗರೆ. ನೋಡಿ, ಇದೇ ಆ ಒಡವೆಗಳು. ಒಡವೆಗಳನ್ನು ಮಾಡಿಸಿರೋದು ಯಾರ್ಯಾರಪ್ಪ ಅಂತಂದರೆ ರಘು, ಚಂದ್ರಶೇಖರ್, ಕುಮಾರ್, ಹರೀಶ್ ಅಂತ. ಇವರೆಲ್ಲರೂ ನಮ್ಮೂರವರೇ. ದೊಡ್ಡ ಕುಂಚೇವು ಗ್ರಾಮ ಮತ್ತು ಕೊಪ್ಪಲು ಗ್ರಾಮ ಇವೆರಡೂ ಗ್ರಾಮಸ್ಥರ ಕಡೆಯಿಂದ ಇವ್ರಿಗೆ ಅಭಿನಂದನೆಗಳನ್ನು ಈ ಮೂಲಕ ತಿಳಿಸೋಕೆ ನಾನು ಇಷ್ಟಪಡ್ತೀನಿ. ದೇವ್ರು ನಮ್ಮೂರಿಗೆ ಬಂದು ನಾವು ಕುಂಚೇವಿಗೆ ಹೋಗೋ ಅಷ್ಟರಲ್ಲಿ ಸುಮಾರು ಹನ್ನೊಂದರಿಂದ ಹನ್ನೆರಡು ಗಂಟೆ ಆಗಿತ್ತು. ಈ ಉತ್ಸವ ನೋಡೋಕ್ಕೆ ಒಂದು ಚೆಂದ. ಈ ಉತ್ಸವಕ್ಕೆ ಯಾರ್ಯಾರಿಗೆ ಬರೋಕ್ಕಾಗಿಲ್ಲ ಅವರೆಲ್ಲ ಈ ವಿಡಿಯೋ ನೋಡಿ ಖುಷಿ ಪಡಲಿ ಅಂತ ಈ ವಿಡಿಯೋನ ಹಾಕಿದ್ದೀನಿ. ಕೆಲವ್ರಿಗೆ ಬೇರೆ ಬೇರೆ ಕಾರಣಗಳಿಂದ ಬರೋಕ್ಕಾಗಿರುತ್ತೆ, ಇನ್ನು ಕೆಲವ್ರಿಗೆ ಬರೋಕ್ಕಾಗಿರಲ್ಲ. ಇನ್ನೂ ಕೆಲವು ಕ್ಲಿಪ್ಪಿಂಗ್ಸ್ ಎಲ್ಲ ಮಿಸ್ ಆಗಿದೆ, ದಯವಿಟ್ಟು ಕ್ಷಮೆ ಇರಲಿ ಅದಕ್ಕೆ. ನಮ್ಮ ಚಾನಲ್ ಕಡೆಯಿಂದ ದೇವ್ರ ಉತ್ಸವನ ಈ ಥರ ನಿಮ್ಗಳಿಗೆ ಎಲ್ರಿಗೂ ತೋರಿಸೋವಂಥ ಅವಕಾಶ ಕೊಟ್ಟಿದ್ದಕ್ಕೆ ಆ ದೇವರಿಗೆ ತುಂಬ thanks ಹೇಳ್ತೀನಿ ನಾನು. ಯಾಕೆ ಅಂತ ಅಂದರೆ ಎಲ್ರಿಗೂ ಎಲ್ಲ ಅವಕಾಶಗಳನ್ನು ಕೊಡಲ್ಲ ದೇವರು, ಕೊಟ್ಟಾಗ ಉಪಯೋಗಿಸ್ಕೋಬೇಕು ಅಂತ ನಾನು ನಿಜವಾಗ್ಲೂ ಖುಷಿ ಪಡ್ತೀನಿ ಈ ವಿಷಯಕ್ಕೆ. ದಯವಿಟ್ಟು ಈ ಉತ್ಸವ ನೋಡಿ ಸುಮ್ಮನಾಗ್ಬೇಡಿ, ದಯವಿಟ್ಟು ಕಮೆಂಟ್ ಮಾಡಿ ಯಾರಿಗೆ ಏನೇನು ಅನಿಸ್ತು ಈ ಉತ್ಸವ ನೋಡಿ ಅಂತ. ನನ್ನ ಮಕ್ಕಳು ಇಬ್ಬರೂ ಈ ಜೋಕರ್ ನೋಡಿ ಅಲ್ಲಿ ಪಕ್ಕ ಹೋಗೋಕ್ಕೂ ಸ್ವಲ್ಪ ಭಯ ಪಡ್ತಾಯಿದ್ರು ನಮ್ಮ ಜಾನು. ಆದ್ರೂ ಒಂಥರ ಭಯದಲ್ಲೇ ನಿಂತಿದ್ದಾಳೆ ನೋಡಿ. ಚೌಡೇಶ್ವರಿ ದೇವರನ್ನ ಕೊಪ್ಪಲು ಗ್ರಾಮದಲ್ಲಿ ಬೆಳ್ಳಿ ರಥದಲ್ಲಿ ಮಾಡಿದರು. ಇದು ಕುಂಚೇವು ಗ್ರಾಮದಲ್ಲಿ ಟ್ರ್ಯಾಕ್ಟರ್ ಮೇಲೆ ಮೆರವಣಿಗೆ ಮಾಡ್ತಾರೆ. ಇದು ಟ್ರ್ಯಾಕ್ಟರ್ ಉತ್ಸವ. ಲೈಟಿಂಗ್ಸ್ ಅರೇಂಜ್ಮೆಂಟ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು ಊರು ತುಂಬ. ಮತ್ತು ದೇವ್ರಿಗೂ ಕೂಡ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಇನ್ನೊಂದು ಖುಷಿ ವಿಷಯ ಏನಪ್ಪ ಅಂತಂದರೆ, ಮಳೆ ಎಲ್ಲಿ ಬಂದು ಈ ಉತ್ಸವಕ್ಕೆಲ್ಲ ತೊಂದರೆ ಮಾಡುತ್ತೋ ಅಂತ ತುಂಬ ಜನ ಭಯಪಟ್ಟಿದ್ವಿ. ಬಟ್ ಮಳೆ ಬಂದು ನಿಂತು ಹೋದ್ಮೇಲೆ ಇದೆಲ್ಲ ಬಂದಿತ್ತು. ಮಳೆ ಮಳೆ ಬಂದು ಒಂದ್ಸಲ ನಿಂತೋಗಿ ವಾತಾವರಣ ತುಂಬ ಕೂಲಾಗಿತ್ತು. ಆ ವಾತಾವರಣದಲ್ಲಿ ದೇವ್ರು ನೋಡೋದೇ ಒಂದು ಚೆಂದ. ಈ ಹಬ್ಬದ ಹೆಸರು ಬಂದ್ಬಿಟ್ಟು ರಂಗದ ಹಬ್ಬ ಅಂತ ಕರೀತಾರೆ ನಮ್ಮೂರಲ್ಲಿ. ಈ ಥರ ಜಾನಪದ ತಂಡಗಳು ಒಂದೊಂದು ಒಂದೊಂದು ಜಾಗದಲ್ಲಿ ಮಾಡ್ತಾಯಿದ್ರು. ಯಾರಿಗೆ ಏನು ಇಷ್ಟ ಅನ್ನೋ ನೋಡೋಕ್ಕೆ ಅವರು ಆಯಾ ಜಾಗದಲ್ಲಿ ನಿಂತ್ಕೊಂಡು ನೋಡ್ತಾಯಿದ್ರು. ತುಂಬ ಪ್ರೋತ್ಸಾಹ ಕೊಡ್ತಾಯಿದ್ರು ಇವರಿಗೆಲ್ಲ. ನಮ್ಮೂರಲ್ಲಿ ರಂಗದ ಹಬ್ಬ ಅಂತಂದರೆ ತುಂಬ ಜನ ಬರ್ತಾರೆ. ಇಷ್ಟೆಲ್ಲ ಇದ್ಮೇಲೆ ಇನ್ನು ಡಿ ಜೆನ ಮಿಸ್ ಮಾಡ್ತಾರ ಹುಡುಗರು? ಡಿ ಜೆಗಂತೂ ಸ್ಟೆಪ್ ಹಾಕಿದ್ದೇ ಹಾಕಿದ್ದು ಹುಡುಗರು ಸ್ಟೆಪ್ಪೆಲ್ಲ. ಈ ಡಿ ಜೆ ಸೌಂಡಿಗೆ ಕೆಲವ್ರಿಗೆ ಇರಿಟೇಟ್ ಇತ್ತು, ಯಾಕೆಂದರೆ ತುಂಬ ಜೋರು ಸೌಂಡ್ ಇತ್ತಿದು. ಕೆಲವ್ರಿಗಂತೂ ತುಂಬ ಎಂಜಾಯ್ ಮಾಡ್ತಾಯಿದ್ರು ಹುಡುಗರುಗಳು. ಈ ಹಬ್ಬದಲ್ಲಿ ಮಾತ್ರ ಕೆಲವೊಬ್ಬರನ್ನ ಮಿಸ್ ಮಾಡ್ಕೊಂಡಿರ್ತೀವಲ್ಲ, ಅವರೆಲ್ಲರೂ ಸಿಗ್ತಾರೆ. ಜೊತೇಲಿ ಓದ್ತಾ ಇದ್ದವರಾಗಿರ್ಬೋದು ಅಥವಾ ಜೊತೇಲಿ ಬೆಳೆದವರಾಗಿರ್ಬೋದು, ಎಲ್ಲರೂ ಈ ಹಬ್ಬಕ್ಕೆ ಬರ್ತಾರೆ. ಒಬ್ಬರ ಮುಖ ಒಬ್ರು ನೋಡಿ ಎಷ್ಟೋ ದಿನಗಳಾಗಿರುತ್ತೆ. ಅಂಥ ಟೈಮಲ್ಲಿ ಇಂಥ ಫಂಕ್ಷನ್ಗಳಿಗೆ ಹೋದರೆ ಎಲ್ಲರೂ ಸಿಗ್ತಾರೆ. ಒಬ್ರನ್ನೊಬ್ರು ನೋಡಿ ಪ್ರೀತಿ ವಿಶ್ವಾಸದಿಂದ ಮಾತಾಡಿಸ್ಬೋದು. ನಿಜವಾಗ್ಲೂ ಅಂಥ ಇದಕ್ಕೋಸ್ಕರನಾದರೂ ಇಂಥ ಆಚರಣೆಗಳು ಒಂದು ಊರಲ್ಲಿ ಬೇಕೇ ಬೇಕು. ಸೊ ನಾನು ಇದಕ್ಕೋಸ್ಕರನೇ ನಾನು ಕುಂಚೆಗೆ ಹೋಗಿದ್ದು. ನನಗೆ ನನ್ನ ಕ್ಲಾಸ್ಮೇಟ್ಸ್ ಎಲ್ಲ ಸಿಕ್ಕಿದ್ರು, ತುಂಬ ಖುಷಿ ಆಯಿತು. ಎಲ್ಲರೂ ಮಾತಾಡಿಸ್ಕೊಂಡು ಮನೆಗೆ ಹೋಗಿ ಮಲಗೋ ಅಷ್ಟರಲ್ಲಿ ಎರಡೂವರೆ ಆಗಿತ್ತು ಟೈಮು. ನಮ್ಮ ಹುಡುಗರು ಬಾರಮ್ಮ ಮಲ್ಗೋಣ ಸಾಕು, ಸೌಂಡ್ ಜಾಸ್ತಿ ಅಂತ ಹೇಳ್ತಾಯಿದ್ರು. ಚೌಡೇಶ್ವರಿ ಹಬ್ಬದ ಕಿರು ಪರಿಚಯ ನಾನಿಲ್ಲಿ ಮಾಡಿದ್ದೀನಿ. ಏನಾದ್ರು ತಪ್ಪಿದರೆ ಕ್ಷಮಿಸಿ ಮತ್ತು thank you.